ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಸಾಲೆ ಪುರಿಗೆ ಬೇಕಾದಂತಹ ಪೂರಿಯನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಮಸಾಲ ಪುರಿಯನ್ನು ತೋರಿಸ್ತಿದ್ದೆ, ಆಗ ಹೇಳಿದ್ದೆ ಮುಂದಿನ ವಿಡಿಯೋದಲ್ಲಿ ಮಸಾಲೆ ಪುರಿಗೆ ಬೇಕಾದಂತಹ ಪೂರಿಯನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತೇನೆ ಅಂತ. ಇವತ್ತಿನ ವಿಡಿಯೋದಲ್ಲಿ ಈ ರೆಸಿಪಿಯನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ 1 ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ತಗೊಂಡಿದ್ದೇನೆ. ತುಂಬ ಸಣ್ಣಗೆ ಇರ್ತದಲ್ಲ ಆ ರವೆ ಇದು. ಅಕಸ್ಮಾತ್ ಚಿರೋಟಿ ರವೆ ಇಲ್ಲ ಅಂದರೆ, ದೊಡ್ಡ ರವೆ ಇತ್ತು ಅಂದರೆ ಅದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಸಣ್ಣಗೆ ಪುಡಿ ಮಾಡಿಕೊಂಡ್ರೆ ಆಗ್ತದೆ. ಇಲ್ಲಾಂದರೆ ಚಿರೋಟಿ ರವೆ ಅಂಗಡಿಯಲ್ಲಿ ಸುಲಭವಾಗಿ ಸಿಗ್ತದೆ, ಅದನ್ನು ತಂದುಕೊಂಡ್ರೆ ಸುಲಭವಾಗಿ ಮಾಡ್ಕೊಳ್ಬೋದು. ನಂತರ 1 ಕಪ್ ಆಗುವಷ್ಟು ಚಿರೋಟಿ ರವೆಗೆ ನಾನಿಲ್ಲಿ 3 ಟೇಬಲ್ ಚಮಚ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೊಳ್ತಾ ಇದ್ದೇನೆ. ಗರಿ ಗರಿಯಾಗಿ ಬರಲಿಕ್ಕೆ ಬೈಂಡಿಂಗಿಗೋಸ್ಕರ ಮೈದಾ ಹಿಟ್ಟನ್ನು ಬಳಸೋದು. ಸ್ಕಿಪ್ ಮಾಡಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಗರಿ ಗರಿಯಾಗಿ ಬರಬೇಕು ಅಂದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಳ್ಬೇಕಾಗ್ತದೆ. ರುಚಿಗೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕೊಂಡಿದ್ದೇನೆ. ಹಾಗೆ ಒಂದೆರಡು ಟೇಬಲ್ ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ ಹಿಟ್ಟು, ಆಗ ಗರಿ ಗರಿಯಾಗಿ ಬರಲಿಕ್ಕೆ ಹೆಲ್ಪ್ ಆಗ್ತದೆ. ಹಾಗೆ ಲಟ್ಟಿಸ್ಲಿಕ್ಕೂ ಕೂಡ ಚೆನ್ನಾಗಾಗ್ತದೆ. ತುಂಬ ಮೆತ್ತಗೆ ಮಾಡಿಕೊಂಡ್ರೆ ಗರಿ ನಿಲ್ಲೋದಿಲ್ಲ, ಮೆತ್ತಗಾಗೋ ಸಾಧ್ಯತೆ ಇರ್ತದೆ. ಹಾಗಾಗಿ ಪೂರಿಗೆಲ್ಲ ಮಾಡುವ ಹಾಗೆ ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಕಲಿಸ್ಕೊಂಡಿದ್ದೇನೆ. ಸಾಧಾರಣ 1 ಕಪ್ ಆಗುವಷ್ಟು ರವೆಯನ್ನು ತಗೊಂಡ್ರೆ ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ನೀರನ್ನು ಹಾಕ್ಕೊಂಡ್ರೆ ಸರಿ ಹೋಗ್ತದೆ. ಕಲಸಿದ ತಕ್ಷಣ ಇದನ್ನು ಪೂರಿಯನ್ನು ಮಾಡ್ಕೊಳ್ಬೋದು, ನೆನೆಲಿಕ್ಕೆ ಬಿಡಬೇಕು ಅಂತ ಏನೂ ಇಲ್ಲ. ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಚಿಕ್ಕ ಉಂಡೆಗಳನ್ನು ಈ ರೀತಿ ಹಿಟ್ಟಿನಲ್ಲಿ ಅದ್ದಿ ಚಿಕ್ಕದಾಗಿ ಪೂರಿಯನ್ನು ಲಟ್ಸ್ಕೊಳ್ಳೋದು. ಈ ರೀತಿ ಪೂರಿಯನ್ನು ಲಟ್ಸ್ಲಿಕ್ಕೆ ಚಿಕ್ಕ ಚಿಕ್ಕದಾಗಿ ಮತ್ತೆ ಮತ್ತೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಇದ್ರೆ ದೊಡ್ಡ ದೊಡ್ಡ ಉಂಡೆಯನ್ನು ಮಾಡಿಕೊಂಡು ದೊಡ್ಡದಾಗಿ ಒಂದು ಚಪಾತಿಯ ರೀತಿಯಲ್ಲಿ ಲಟ್ಸ್ಕೊಂಡು ಅದನ್ನು ನಂತರ ಕಟ್ ಮಾಡಿಕೊಂಡ್ರು ಕೂಡ ಆಗ್ತದೆ. ಚಿಕ್ಕದಾಗಿ ಮಾಡೋದು ಸುಲಭನೇ, ಯಾಕೆಂದ್ರೆ ಅದನ್ನು ಮತ್ತೆ ಮತ್ತೆ ಕಟ್ ಮಾಡಿ ಲಟ್ಟಿಸುವ ಅಗತ್ಯ ಇರೋದಿಲ್ಲ. ಈ ರೀತಿ ದೊಡ್ಡ ದೊಡ್ಡದಾಗಿ ಲಟ್ಸ್ಕೊಂಡಾಗ ಕಟ್ ಮಾಡಿದಾಗ ಅದರ ಸೈಡಲ್ಲಿ ಉಳಿತಿದಲ್ಲ, ಅದನ್ನು ಮತ್ತೆ ಪುನಃ ಉಂಡೆಯನ್ನು ಮಾಡಿಕೊಂಡು ಲಟ್ಸ್ಕೊಳ್ಬೇಕಾಗ್ತದೆ. ಅದು ಕೂಡ ಸ್ವಲ್ಪ ಟೈಮೇ ತಗೊಳ್ತದೆ ಅಂತಲೇ ಹೇಳ್ಬೋದು. ಈ ರೀತಿ ದೊಡ್ಡದಾಗಿ ಮಾಡಿಕೊಂಡು ಯಾವುದಾದ್ರೂ ಒಂದು ಮುಚ್ಚಳ, ನನ್ನ ಹತ್ರ ಒಂದು ಇಂಗಿನ ಡಬ್ಬಿಯ ಒಂದು ಮುಚ್ಚಳ ಇದೆ, ಎಡ್ಜಸ್ ಸ್ವಲ್ಪ ಶಾರ್ಪ್ ಆಗಿದೆ, ಅಂಥ ಮುಚ್ಚಳ ಆದರೆ ಕಟ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಸೈಜ್ ಕೂಡ ಪರ್ಫೆಕ್ಟ್ ಆಗಿತ್ತು, ಪೂರಿಗೆ ಬೇಕಾದ ಸೈಜಲ್ಲೇ ಇತ್ತು ಅದು. ಹಾಗಾಗಿ ಅದೇ ಮುಚ್ಚಳದಿಂದ ನಾನು ಮಾಡ್ಕೊಳ್ತಾ ಇದ್ದೇನೆ. ಹದವನ್ನು ನೋಡಿಕೊಂಡು ಯಾವ ಮುಚ್ಚಳ ಆಗ್ತದೆ ಅಂತ ನೋಡಿಕೊಂಡು ಈ ರೀತಿ ಮಾಡ್ಕೊಂಡ್ರೆ ಆಯಿತು. ಇಲ್ಲಾಂದರೆ ಈ ರೀತಿ ಕಟ್ಟರ್ಗಳೆಲ್ಲ ಸಿಗ್ತದೆ ಅಂಗಡಿಯಲ್ಲಿ, ಅದನ್ನು ಬೇಕಾದರೆ ತಂದಿಟ್ಕೊಂಡು ಯಾವಾಗಲೂ ಮಾಡೋದಾದರೆ ಬಳಸ್ಕೊಳ್ಬೋದು. ಇಲ್ಲಾಂದರೆ ಇನ್ನೂ ಸುಲಭದ ಉಪಾಯ ಅಂದರೆ ಮಸಾಲೆ ಪುರಿಗೆ ನಾವು ಹೇಗೂ ಪೂರಿಯನ್ನು ಅದನ್ನು ಪುಡಿ ಮಾಡಿಯೇ ಉಪಯೋಗಿಸೋದು. ಪಾನಿಪುರಿಗಾದರೆ ಪೂರಿ ಉಬ್ಬಿ ಉಬ್ಬಿ ಬರಬೇಕು, ಹಾಗೆ ರೌಂಡ್ ಆಗಿರಬೇಕು ಅಂತ. ಆದರೆ ಮಸಾಲೆ ಪುರಿಗೆ ಪುರಿಯನ್ನು ನಾವು ಪುಡಿ ಮಾಡಿ ಹಾಕೋದ್ರಿಂದ ಅದನ್ನು ಈ ರೀತಿ ನಾವು ಶಂಕರ್ ಪೊಳೆ ಎಲ್ಲ ಮಾಡಿದ ಹಾಗೆ ಚೌಕಾಕಾರವಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರು ಕೂಡ ಆಗ್ತದೆ. ಅದು ತುಂಬಾನೇ ಸುಲಭವಾದ ವಿಧಾನ ಅಂತಲೇ ಹೇಳ್ಬೋದು.
ಮಾಡಿರುವ ರೌಂಡ್ ರೌಂಡ್ ಆದ ಪುರಿಯನ್ನ ಎಣ್ಣೆಯಲ್ಲಿ ಹಾಕಿ ಕರ್ಕೊಳ್ತಾ ಇದ್ದೇನೆ. ಎಣ್ಣೆಯಲ್ಲಿ ಹಾಕ್ತಾ ಇದ್ದ ಹಾಗೆ ಉಬ್ಬಿ ಬರ್ತಾ ಇದೆ, ನೋಡ್ಬೋದು. ಇದರಿಂದ ನಾವು ಪಾನಿಪುರಿಗೆ ಬೇಕಾದಂತಹ ಪುರಿ ಕೂಡ ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿ ಬರ್ತದೆ. ಮಸಾಲೆ ಪುರಿಗಾದ್ರೆ ಪುರಿ ಉಬ್ಬಿ ಬರಲೇಬೇಕು ಅಂತ ಏನಿಲ್ಲ, ಸ್ವಲ್ಪ ಚಪ್ಪಟೆ ಆದ್ರೂ ಕೂಡ ಆಗ್ತದೆ. ಚಪ್ಪಟೆ ಇದ್ದಾಗ ಅದು ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿ ಇರ್ತದೆ, ಗರಿ ಗರಿಯಾಗಿರ್ತದೆ. ನಾವು ಮಸಾಲೆಯನ್ನ ಹಾಕಿದಾಗ ಮೆತ್ತಗಾಗಿ ಹೋಗುದಿಲ್ಲ. ಇದನ್ನ ಸ್ವಲ್ಪ ಸಣ್ಣ ಉರಿಯಲ್ಲಿಯೇ ಗರಿಯಾಗುವ ತನಕ ಕರಿಬೇಕು. ಏನಾದ್ರೂ ನೀವು ಬೇಗ ಎತ್ತಿದ್ರಿ ಅಂದ್ರೆ ಅದು ಪುರಿಯ ರೀತಿ ಮೆತ್ತಗೆ ಆಗ್ತದೆ. ಹಾಗಾಗಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬಣ್ಣ ಬದಲಾಗುವ ತನಕ ಕರ್ಕೊಳ್ಬೇಕಾಗ್ತದೆ. ಈಗ ನೀವು ಇಷ್ಟು ಬೇಗ ಎತ್ಕೊಂಡ್ರೆ ಅದು ಗರಿಯಾಗಿರೋದಿಲ್ಲ. ಈ ರೀತಿ ಸರಿ ಬಣ್ಣ ಚೇಂಜ್ ಆದ ನಂತರ ಎತ್ಕೊಂಡ್ರೆ ಗರಿ ಗರಿಯಾಗಿ ಇರ್ತದೆ. ಒಮ್ಮೆ ಪುರಿಯನ್ನ ಮಾಡಿ ಇಟ್ಕೊಂಡ್ರೆ 2-3 ದಿವಸ ಮೆತ್ತಗಾಗುದಿಲ್ಲ. ಅದು ಎಷ್ಟು ದಿವಸ ಇಟ್ಟರು ಗಾಳಿ ಆಡದ ಡಬ್ಬದಲ್ಲಿ ಹಾಕಿ ಇಟ್ಟರೆ ಗರಿ ಗರಿಯಾಗಿ ಇರ್ತದೆ. ಎಲ್ಲ ಪುರಿಗಳನ್ನ ಕರೆದು ತೆಕ್ಕೊಂಡಿದ್ದೇನೆ. ಮಸಾಲೆ ಪುರಿಗೆ ಬೇಕಾದಂತಹ ಪೂರಿ ರೆಡಿ ಆಯಿತು. ಅಂಗಡಿಯಿಂದ ತರೋದಕ್ಕಿಂತ ಮನೆಯಲ್ಲಿಯೇ ಸುಲಭವಾಗಿ ಈ ರೀತಿ ಪುರಿಯನ್ನ ನೀವು ಮಾಡ್ಕೊಳ್ಬೋದು. ಅಂಗಡಿಯಲ್ಲಿ ತರುವ ಪುರಿ ಇಷ್ಟು ಚೆನ್ನಾಗಿರುವುದಿಲ್ಲ, ಮನೆಯಲ್ಲಿ ಮಾಡಿದಾಗ ತುಂಬಾನೇ ಚೆನ್ನಾಗಿ ಬರ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಮಸಾಲೆ ಪುರಿ ಮಾಡುವ ವಿಧಾನವನ್ನ ಈಗಾಗಲೇ ಪೋಸ್ಟ್ ಮಾಡಿದ್ದೇನೆ. ಆ ವಿಡಿಯೋವನ್ನ ನೋಡಿಲ್ಲ ಅಂದ್ರೆ ಅದನ್ನು ನೋಡಿ ಮನೆಯಲ್ಲಿ ಮಸಾಲ ಪುರಿಯನ್ನ ಟ್ರೈ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.